ಅವಾಗ ಯಾರು ಮಾಡಲ್ಲ, ಯಾರು ಮಾಡಲ್ಲ. ನಾ ಮಾಡ್ತೀನಿ ಅಂತ ಮುಂದೆ ಬರ್ಬೇಕು. ಸಾಮೂಹಿಕ ನಾಯಕತ್ವ ಅಂತಂದ್ರೆ ಅದೇನೆ. ನಾವೆಲ್ಲರೂ ನಾಯಕತ್ವದ ಗುಣಗಳನ್ನ ಬೆಳೆಸ್ಕೋಬೇಕು. ಯಾರೋ ಒಬ್ರು ನಾಯಕರಲ್ಲ. ನೋಡಿ, ನಂಜುಂಡಸ್ವಾಮಿ ಅವ್ರು ಹಾಕಿದಂತ ಬೀಜ ಇವತ್ತು ನನಗೆ ಯಾರೋ ಮೊನ್ನೆ ಹೇಳ್ತಿದ್ರು, ಪ್ರಕಾಶನ ನೋಡಿದ್ರೆ ನಮ್ಗೆ ನಂಜುಂಡಸ್ವಾಮಿ ಅವ್ರು ನೋಡ್ದಂಗ ಆಗತ್ತೆ ಅಂತ. ಹೌದ್ ತಾನೆ? ಅವ್ರು ಇಷ್ಟು ವರ್ಷ ಆದ್ರೂ ನಡೆಸ್ಕೊಂಡ್ ಬಂದಿದ್ದಾರೆ ಪ್ರಾಮಾಣಿಕವಾಗಿ. ಎಲ್ಲಿ ಹೋದ್ರೂ ಅವ್ರು ನೋಡಿದ್ರೆ, ಅವ್ರು ಮಾತಾಡ್ತಿರೋ ಚಾಟಿ ನೋಡಿದ್ರೆ ನಂಜುಂಡಸ್ವಾಮಿ ಅವ್ರು ಮಾತಾಡ್ದಂಗ ಆಗತ್ತೆ ಅಂತ ಹೇಳ್ತಾರೆ. ಏನ್ ಪ್ರಕಾಶ್ ಅವ್ರು ಕಾಣಿಸ್ತಾನೆ ಇಲ್ಲ ಅಲ್ಲಿ. ಯಾರಾಗ್ತೀರಿ ಮುಂದಿನ ಹೊನ್ನೂರು ಪ್ರಕಾಶ್ ಅವರು ಈ ಊರ್ನಲ್ಲಿ? ಯಾರಾಗ್ತೀರಿ? ಎಲ್ರೂ ಆಗ್ತೀರಿ? ಆಯ್ತು, ತುಂಬಾ ಒಳ್ಳೇದು. ನಿಮಗೆ ಒಂದು ರೈತ ಚಳುವಳಿ, ಈ ಹಸಿರು ಶಾಲಿನ ಮಹತ್ವ, ಹಸಿರು ಶಾಲೆ ಹೆಂಗ್ ಉಟ್ಕೊಳ್ತು, ಯಾತಕ್ಕೆ ರೈತ ಸಂಘ ಕೇಳ್ತಾರೆ. ಏನ್ ಟವಲ್ ಹಾಕೊಂಡು ಓಡಾಡ್ಬಿಟ್ರೆ ಆಗೋಯ್ತಾ? ಯಾರು ಅಂದ್ರಲ್ಲ, ಟವಲ್ ಹಾಕೊಂಡು ಓಡಾಡ್ಬಿಟ್ರೆ ಎಲ್ಲ ಮುಗ್ದೋಯ್ತಾ ಅಂತ ಕೇಳ್ತಾರೆ. ನಮ್ಗಾಗದೆ ಇರೋರು, ನಮ್ಗೆ ಒಪ್ಪದೇ ಇರೋರು, ಯಾರು ನಮ್ಗೆ ಆಗದೆ ಇರೋರು, ಮಾಡಬಾರ್ದು ಕೆಲಸ ಮಾಡ್ತಿರ್ತಾರಲ್ಲ ಅವ್ರುಗಳು ನಮ್ಮ ವಿರೋಧಿಗಳು ಕೇಳ್ತಾರೆ. ನಿಮ್ಮ ಹತ್ರ ಉತ್ತರ ಇರ್ಬೇಕು ತಾನೆ? ಉತ್ತರ ಇರ್ಬೇಕಂದ್ರೆ ಓದ್ಬೇಕು, ನಮ್ಮ ಇತಿಹಾಸ ತಿಳ್ಕೊಬೇಕು. 45 ವರ್ಷಗಳ ಇತಿಹಾಸ ಇದೆ, ತಿಳ್ಕೊಂಡು ಸಂಘಟನೆನ ವಿಚಾರದ ಮೇಲೆ ಕಟ್ಟೋ ಕೆಲಸ ಮಾಡ್ತೀರಿ. ಒಂದು ಪುಸ್ತಕ ಕೊಡ್ತೀನಿ ನಿಮ್ಗೆ. ಏನ್ ಹೆಸರಿದ್ರದ್ದು? ಬಾರ್ಕೋಲು ಅಂತ. ಬಾರ್ಕೋಲು ಅಂತ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಎಲ್ಲ ವಿಚಾರಧಾರೆಗಳನ್ನ ಈ ಪುಸ್ತಕದಲ್ಲಿ ಹಿಡಿದಿಟ್ಟಿದ್ದಾರೆ. ಇದನ್ನ ಓದೋ, ಇದು ಸಾಮೂಹಿಕವಾದಂತ ಒಂದು ಪುಸ್ತಕ. ಒಬ್ರು ಓದಾದ್ಮೇಲೆ ಇನ್ನೊಬ್ರಿಗೆ ಕೊಡ್ಬೇಕು, ಇನ್ನೊಬ್ರು ಓದಾದ್ಮೇಲೆ ಇನ್ನೊಬ್ರಿಗೆ ಕೊಡ್ಬೇಕು. ಯಾರು ಮನೇಲಿ ಇಟ್ಕೊಳ್ಳಂಗಿಲ್ಲ. ಮತ್ತೆ ಒಟ್ಟಿಗೆ ಸೇರಿ ಇಲ್ಲಿ ಓದಿ ವಿಚಾರ ಹಂಚ್ಕೋಬೇಕು, ಚರ್ಚೆ ಮಾಡ್ಬೇಕು. ಇದ್ರಲ್ಲಿ ಹಿಂಗ್ ಅಂದಿದಾರಲ್ಲ, ಇದು ನಾವ್ ಮಾಡಕ್ಕಾಗತ್ತಾ? ಇನ್ನ ಒಪ್ಬೋದಾ? ನಾನು ಒಪ್ಪಲ್ಲ.